ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಜನ್ಮಾಂತರ ವರ್ಣನ ಎಂಬ 27ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಆ ಲೀಲಾದೇವಿಯು ಹಾಗೂ ಸರಸ್ವತಿ ದೇವಿಯು ಹಿಂದಿನ ಸರ್ಗದಲ್ಲಿ ಬ್ರಾಹ್ಮಣನ ಮಡದಿಯಾಗಿದ್ದ ಬ್ರಹ್ಮಾಂಡಕ್ಕೆ ಹೋಗಿ ಅಲ್ಲಿ ಆ ಬ್ರಾಹ್ಮಣನು ಮತ್ತು ಅವನ ಮಡದಿಯು ಮೃತರಾಗಿದ್ದ ಮನೆಗೆ ಸರಸ್ವತಿ ದೇವಿಯೊಡನೆ ಆ ಲೀಲೆಯು ಹೋಗುತ್ತಾಳೆ. ಮನೆಯವರೆಲ್ಲರೂ ಶೋಕಸಂತಪ್ತರಾಗಿದ್ದಾರೆ. ಇಬ್ಬರೂ ದೇವಿಯರು ಅಲ್ಲಿದ್ದವರ ದೃಷ್ಟಿಗೆ ಗೋಚರವಾದಾಗ ಅವರು ವನದೇವತೆಗಳೇ ಎಂದು ಭಾವಿಸಿ ಆ ಬ್ರಾಹ್ಮಣನ ಪುತ್ರನು ಅವರನ್ನು ಸ್ವಾಗತಿಸಿ ನಮಸ್ಕರಿಸುತ್ತಾನೆ. ಆಗ ಲೀಲೆಯು ತನ್ನ ಹಿಂದಿನ ಸರ್ಗದ ಬ್ರಾಹ್ಮಣನ ಮಡದಿಯ ಪುತ್ರನ ತಲೆಯ ಮೇಲೆ ಹಸ್ತವನ್ನಿರಿಸುತ್ತಾಳೆ. ಜಗತ್ತೆಲ್ಲವೂ ಚಿದಾಕಾಶದಲ್ಲಿ ಭಾಸವಾಗುವ ದೃಶ್ಯ ಎಂದು ವಿವರಿಸುತ್ತಿರುವ ವಸಿಷ್ಠರು ಲೀಲೆಯು ಆ ಬ್ರಾಹ್ಮಣ ಪುತ್ರನ ತಲೆಯ ಮೇಲೆ ಕೈಯಿರಿಸಿದುದೂ ಸಹ ಅವಳಿಗೆ ತನ್ನ ಚಿದಾಕಾಶದಲ್ಲಿ ಉಂಟಾದ ಭಾಸವು ಎಂದು ಹೇಳುತ್ತಾರೆ. ಮುಂದುವರಿದು ವಸಿಷ್ಠರು ಕಥೆಯನ್ನು ಮುಂದುವರಿಸುತ್ತಿರುವರು. ಆ ಗಿರಿತಟ ಗ್ರಾಮದ ಆ ಬ್ರಾಹ್ಮಣ ಗೃಹದಲ್ಲಿಯೇ ಆ ಹೆಂಗಸರು ಆ ಕೂಡಲೇ ಅಂತರ್ಧಾನವನ್ನು ಹೊಂದಿದರು. ನಮಗೆ ವನದೇವಿಯರ ಪ್ರಸಾದವು ದೊರೆಯಿತು ಎಂದು ಗೃಹ ಜನರೆಲ್ಲರೂ ಶಾಂತ ದುಃಖರಾಗಿ ತಮ್ಮ ತಮ್ಮ ವ್ಯಾಪಾರಗಳಲ್ಲಿ ತೊಡಗಿದರು. ಆ ಮಂಡಪಾಕಾಶದಲ್ಲಿಯೇ ಲೀನಳಾಗಿ ಆಶ್ಚರ್ಯದಿಂದ ಮೌನವಾಗಿರುವ ವ್ಯೋಮರೂಪಳಾದ ಲೀಲೆಯನ್ನು ಕುರಿತು ವ್ಯೋಮರೂಪಳಾದ ಸರಸ್ವತಿಯು ಹೇಳುತ್ತಾಳೆ, ಸಂಕಲ್ಪ ಅಂದರೆ ಸೃಷ್ಟಿಯಲ್ಲಿಯೂ ಸಂಕಲ್ಪ ಸ್ವಪ್ನದಲ್ಲಿಯೂ ಇರುವವರಿಗೆ ಹೇಗೆ ಮಾತುಕಥೆಗಳು ವ್ಯಾಪಾರಾದಿಗಳು ನಡೆಯುವವೋ ಹಾಗೆಯೇ ಅವರಿಬ್ಬರಿಗೂ ಮಾತುಕಥೆಗಳು ನಡೆದವು. ಪೃಥಿವ್ಯಾದಿಗಳು, ನಾಡೀ ಚಕ್ರವು, ಪ್ರಾಣಾದಿಗಳು ಇಲ್ಲದಿದ್ದರೂ ಸ್ವಪ್ನ ಸಂಕಲ್ಪಗಳಲ್ಲಿ ನಡೆಯುವಂತೆ ಅವರವರಿಗೆ ಮಾತುಕಥೆಗಳು ನಡೆದು ಅರ್ಥವೂ ಆಯಿತು. ಸರಸ್ವತಿಯು ಹೇಳುತ್ತಾಳೆ, ತಿಳಿಯಬೇಕಾದುದನ್ನು ನೀನು ಪೂರ್ಣವಾಗಿ ತಿಳಿದೆ. ದೃಷ್ಟ ಅದೃಷ್ಟವೆಲ್ಲದರಲ್ಲಿಯೂ ಇರುವುದು ಹೀಗೆ ಒಂದೇ ಬ್ರಹ್ಮಸತ್ತ ಎಂಬುದನ್ನು ಕಂಡೆ. ಇನ್ನು ಏನು ಕೇಳುವೆಯೋ ಕೇಳು ಎನ್ನುತ್ತಾಳೆ. ಆಗ ಲೀಲೆಯು ಕೇಳುತ್ತಾಳೆ, ಮೃತನಾದ ಗಂಡನ ಜೀವವು ರಾಜ್ಯಭಾರ ಮಾಡುತ್ತಿದ್ದ ಕಡೆ ಅಂದರೆ ಮೃತನಾದ ಗಂಡನ ಜೀವವು ರಾಜ್ಯಭಾರ ಮಾಡುತ್ತಿದ್ದ ಕಡೆ ನನ್ನನ್ನು ಯಾರೂ ನೋಡಲಿಲ್ಲ. ಆದರೆ ಇಲ್ಲಿ ಮಗನು ನನ್ನನ್ನು ನೋಡಿದನು, ಅದೇನು ಎಂದಾಗ ಸರಸ್ವತಿಯು ಹೇಳುತ್ತಾಳೆ, ವತ್ಸೆ, ನಿನಗೆ ಅಭ್ಯಾಸವಿರಲಿಲ್ಲವಾಗಿ ನಿನ್ನ ದ್ವೈತ ನಿಶ್ಚಯವು ನಿಶೇಷವಾಗಿ ಅಸ್ತವಾಗಿರಲಿಲ್ಲ.
ಯಾರು ಅದ್ವೈತವನ್ನು ಪಡೆದಿಲ್ಲವೋ ಅವರಿಗೆ ಅದ್ವೈತ ಕರ್ಮ ಅಂದರೆ ಸತ್ಯ ಸಂಕಲ್ಪಾದಿಗಳು ಸಿದ್ಧಿಸುವುದಿಲ್ಲ. ಬಿಸಿಲಲ್ಲಿ ಇರುವವನಿಗೆ ನೆರಳಿನಲ್ಲಿ ಇರುವವನ ಅನುಭವವು ಎಂತು ಬರುವುದು? ಅಭ್ಯಾಸವು ಸಾಲದಿದ್ದುದರಿಂದ ನಿನಗೆ ನಾನು ಲೀಲೆ ಎಂಬ ಭಾವವು ಇನ್ನೂ ಅಸ್ತವಾಗಿರಲಿಲ್ಲ. ಏಕೆಂದರೆ ಆಕೆ ಈಗಲೂ ನಾನು ಲೀಲೆ ಎಂಬ ಮಹಾರಾಜನ ಪತ್ನಿ ಎಂದೇ ಭಾವಿಸಿಕೊಂಡಿದ್ದಾಳೆ ಹಾಗೂ ಹಿಂದಿನ ಜನ್ಮದಲ್ಲಿ ಆ ಜ್ಯೇಷ್ಠ ಶರ್ಮನ ತಾಯಿಯಾಗಿದ್ದೆ ಎಂದೇ ಭಾವಿಸಿಕೊಂಡಿದ್ದಾಳೆ. ಅದರಿಂದ ನಿನಗೆ ಸತ್ಯ ಸಂಕಲ್ಪತ್ವವು ಬರಲಿಲ್ಲ. ನೀನು ಈಗ ಸತ್ಯ ಸಂಕಲ್ಪಳಾಗಿರುವೆ. ಅದರಿಂದ ಮಗನು ನನ್ನನ್ನು ನೋಡಲಿ ಎಂಬ ನಿನ್ನ ಅಭಿಮತವು ನಿನಗೆ ಫಲಿಸಿತು. ಈಗ ನೀನು ನಿನ್ನ ಗಂಡನ ಬಳಿಗೆ ಹೋದರೆ ಅವನೊಡನೆ ನೀನು ಕೋರಿದರೆ ವ್ಯವಹಾರಗಳೆಲ್ಲವೂ ಪೂರ್ವದಂತೆ ನಡೆಯುವವು. ಆಗ ಲೀಲೆಯು ಹೇಳುತ್ತಾಳೆ, ನನ್ನ ಗಂಡನಾದ ಬ್ರಾಹ್ಮಣನು ಈ ಗೃಹಾಕಾಶದಲ್ಲಿಯೇ ಇದ್ದನು, ಇಲ್ಲಿಯೇ ಸತ್ತು, ಇಲ್ಲಿಯೇ ಅರಸಾದನು, ಇಲ್ಲಿಯೇ ಅವನ ಸಂಸಾರದಲ್ಲಿಯೇ ಈ ಭೂಮಂಡಲಾಂತರದಲ್ಲಿಯೇ ರಾಜಧಾನಿಯಲ್ಲಿಯೇ ಅರಸಿಯಾಗಿರುವೆನು. ಇಲ್ಲಿಯೇ ನನ್ನ ಅಂತಃಪುರ, ಇಲ್ಲಿಯೇ ನನ್ನ ಗಂಡನಾದ ಅರಸನು ಸತ್ತುದು, ಇಲ್ಲಿಯೇ ಅಂತಃಪುರಾಕಾಶವು, ಇಲ್ಲಿಯೇ ಆ ನರಪತಿಯು ನಾನಾ ದೇಶಗಳ ಚಕ್ರವರ್ತಿಯಾದುದು, ಇಲ್ಲಿಯೇ ಸರ್ವಾರ್ಜವಜವೀಭಾವವು ಇರುವುದು. ಈ ಗ್ರಹಾಕಾಶದಲ್ಲಿಯೇ ಸರ್ವ ಬ್ರಹ್ಮಾಂಡಗಳು, ಇಲ್ಲಿ ಸರ್ವಾರ್ಜವ ಬ್ರಹ್ಮ ಜವೀಭಾವ ಎಂದರೆ ಅದರಲ್ಲಿ ನಡೆಯುವಂತಹ ಮಾಯಾ ಕಾರ್ಯವೆಂದು ಅರ್ಥ. ಈ ಗ್ರಹಾಕಾಶದಲ್ಲಿಯೇ ಸರ್ವ ಬ್ರಹ್ಮಾಂಡಗಳು ಪೆಟ್ಟಿಗೆಯಲ್ಲಿ ಸಾಸುವೆ ಕಾಳುಗಳು ಇರುವಂತೆ ಇರುವವು ಎಂದು ಅರಿತೆನು. ಯಾವಾಗಲೂ ನಾನು ದೂರದಲ್ಲಿ ಇರಲಿಲ್ಲವೆಂದು ಅರಿತೆನು. ನಾನು ಗಂಡನ ಮಗ್ಗುಲಲ್ಲಿಯೇ ಇರುವುದನ್ನು ಕಾಣುವಂತೆ ಮಾಡು ಎಂದು ಕೇಳಿದಾಗ ಆ ದೇವಿಯು ಹೇಳುತ್ತಾಳೆ, ಭೂತಲದ ಅರುಂಧತಿ ಎನ್ನಿಸಿಕೊಂಡ ವತ್ಸೆ, ಈಗ ನಿನಗೆ ಮೂವರು ಗಂಡಂದಿರು ಅಥವಾ ನೂರಾರು ಜನ ಆದರು. ಈ ಹತ್ತಿರ ಹತ್ತಿರದ ಈ ಮೂವರಲ್ಲಿ, ಏಕೆಂದರೆ ಈಗಾಗಲೇ ಬಹಳಷ್ಟು ಮಂದಿ ಗಂಡಂದಿರು ಬೇರೆ ಬೇರೆ ಸರ್ಗಗಳಲ್ಲಿ ಬೇರೆ ಬೇರೆಯವರಾಗಿರುತ್ತಾರೆ. ಈ ಹತ್ತಿರ ಹತ್ತಿರದ ಈ ಮೂವರಲ್ಲಿ ಬ್ರಾಹ್ಮಣನು ಈಗಾಗಲೇ ಭಸ್ಮವಾಗಿದ್ದಾನೆ, ರಾಜನು ಶವವಾಗಿ ಅಂತಃಪುರದಲ್ಲಿ ಮಾಲಾರಾಶಿಯ ಮಧ್ಯದಲ್ಲಿ ಇರುವನು. ಈ ಸಂಸಾರ ಚಕ್ರದಲ್ಲಿ ನಿನಗೆ ಮೂರನೆಯ ಗಂಡನಾಗಿದ್ದವನು ಸಂಸಾರ ಮಹಾಜಲಧಿಯಲ್ಲಿ ಬಿದ್ದು ಭ್ರಾಂತನಾಗಿ ಭೋಗಗಳೆಂಬ ತೆರೆಗಳಲ್ಲಿ ಸಿಕ್ಕಿ ಒದ್ದಾಡುತ್ತಾ ಬುದ್ಧಿಗೆಟ್ಟು ಚಿದ್ವೃತ್ತಿಯೆಲ್ಲವೂ ಜಡವೂ ಶಿಥಿಲವೂ ಆಗಿ ಸಂಸಾರಾಂಬುಧಿಯಲ್ಲಿ ಆಮೆಯಾಗಿರುವನು, ಅಂದರೆ ಎಲ್ಲಿಯೋ ಅಡಿಯಲ್ಲಿ ಬಿದ್ದಿರುವನು. ಚಿತ್ರ ವಿಚಿತ್ರಗಳಾಗಿ ಕಷ್ಟವೂ ದುಃಖಕರವೂ ಆದ ರಾಜಕಾರ್ಯಗಳನ್ನು ಮಾಡುತ್ತಾ ಜಡನಾಗಿ ಸುಪ್ತನಾಗಿರುವನು.
ಭವವು ಭ್ರಮವೆಂಬ ವಿಷಯದಲ್ಲಿ ಅವನಿನ್ನೂ ಎಚ್ಚೆತ್ತಿಲ್ಲ. ನಾನು ಈಶ್ವರನು, ನಾನು ಭೋಗಿಯು, ನಾನು ಸಿದ್ಧನು, ನಾನು ಬಲವಂತನು, ಸುಖಿಯು, ಈ ಪ್ರಕಾರವಾದ ಅನರ್ಥವೆಂಬ ದೊಡ್ಡ ಹಗ್ಗದಿಂದ ಸುತ್ತುವರಿಯಲ್ಪಟ್ಟು ಪರವಶನಾಗಿರುವನು. ಅದರಿಂದ ಎಲೆ ಲಕ್ಷಣವತಿಯೇ, ವನದಿಂದ ವನಕ್ಕೆ ಗಂಧವನ್ನು ಹೊತ್ತುಕೊಂಡು ಹೋಗುವ ಗಾಳಿಯಂತೆ ನಿನ್ನನ್ನು ಯಾವ ಗಂಡನ ಬಳಿಗೆ ಕರೆದುಕೊಂಡು ಹೋಗಲಿ? ಸಂಸಾರವೆಂಬುದೇ ಒಂದು, ಬ್ರಹ್ಮಾಂಡ ಮಂಟಪವೇ ಒಂದು. ಸಂಸಾರವೆಂಬುದೇ ಒಂದು, ಬ್ರಹ್ಮಾಂಡ ಮಂಟಪವೇ ಒಂದು. ವತ್ಸೆ, ಅಲ್ಲಿ ವಿಸ್ತಾರವಾಗಿ ಹರಡಿರುವ ವ್ಯವಹಾರ ಪರಂಪರೆಗಳೇ ಬೇರೆ. ಸಂಸಾರ ಮಂಡಲಗಳು ಮಗ್ಗುಲು ಮಗ್ಗುಲಾಗಿಯೇ ಇದ್ದರೂ ಒಂದಕ್ಕೊಂದಕ್ಕೆ ಕೋಟಿ ಕೋಟಿ ಯೋಜನೆಗಳ ದೂರವುಂಟು. ಈ ಸಂಸಾರ ಮಂಡಲಗಳ ಸ್ವರೂಪವು ಆಕಾಶ ಮಾತ್ರವೇ ಎಂಬುದನ್ನು ಮತ್ತೆ ನೋಡು. ಈ ಆಕಾಶದಲ್ಲಿ ಮೇರು ಮಂದರಗಳು ಕೋಟಿಗಟ್ಟಲೆಯಾಗಿ ಕುಳಿತಿರುವವು ಎಂಬುದನ್ನು ನೋಡು. ಪರಮಾಣು ಪರಮಾಣುವಿನಲ್ಲಿಯೂ ಯಾವುದೊಂದು ತಡೆಯೂ ಇಲ್ಲದೆ ಬಿಸಿಲು ಕೋಲಿನಲ್ಲಿ ತ್ರಸರೇಣುಗಳು ಹಾರಾಡುವಂತೆ ಮಹಾಚಿತ್ತಿನಿಂದ ಸಮುದ್ರ ಪರ್ವತಾದಿಗಳಿಂದ ಮಹಾಗುರುಗಳಾಗಿ ತೋರುವ ಬ್ರಹ್ಮಾಂಡಗಳು ಹುಟ್ಟಿಬರುವವು. ಅವನ್ನು ಆ ಚಿತ್ತಿಗೆ ಹೋಲಿಸಿದರೆ ಅವು ಧಾನ್ಯ ಬೀಜದಷ್ಟಾದರೂ ಆಗುವವೋ ಇಲ್ಲವೋ? ನಿರ್ಮಲವಾದ ನಾನಾ ರತ್ನಗಳ ಕಾಂತಿಯಿಂದ ಕೂಡಿರುವ ವನವು ಆಕಾಶದಲ್ಲಿ ಕಾಣುವಂತೆ ಚಿತ್ತು ಪೃಥಿವ್ಯಾದಿ ಭೂತರಹಿತವಾಗಿದ್ದು ಅನಾದಿ ಅವಿದ್ಯಾ ವಾಸನೆಯಿಂದ ಜಗತ್ತಾಗಿ ಕಾಣುವುದು. ಜ್ಞಪ್ತಿಯೇ ಜಗತ್ತು ಮೊದಲಾದ ಹೆಸರುಗಳಿಂದ ತನ್ನಲ್ಲಿಯೇ ಹೊಳೆಯುವುದು. ಅಂದರೆ ಆ ಸ್ಮೃತಿಯೇ ಜಗತ್ತು ಮೊದಲಾದ ಹೆಸರುಗಳಿಂದ ತನ್ನಲ್ಲಿಯೇ ಹೊಳೆಯುವುದು. ಸೃಷ್ಟ್ಯಾದಿಯಲ್ಲಿಯೂ ಪೃಥಿವ್ಯಾದಿ ಭೂತಗಳು ಇರುವುದಿಲ್ಲ. ಕೊಳದಲ್ಲಿ ತರಂಗಗಳು ಮೂಡಿ ಮೂಡಿ ಮತ್ತೆ ಮೂಡುವಂತೆ ಜ್ಞಪ್ತಿಯಲ್ಲಿ ಸ್ಮೃತಿಯಲ್ಲಿ ವಿಚಿತ್ರಾಕಾರವಾದ ದಿನರಾತ್ರಿಗಳೆಂಬ ಕಾಲವು ಭುವನ ಭುವನಾಂತರಗಳೆಂಬ ದೇಶವು ಉಳ್ಳ ಜಗತ್ತು ಮೂಡುವುದು. ಆಗ ಲೀಲೆಯು ಕೇಳುತ್ತಾಳೆ, ಎಲ್ಲವು ಜಗನ್ಮಾತೆಯೇ, ಈಗ ನನಗೆ ನೆನಪು ಬಂದಿತು. ಈ ನನ್ನ ಜನ್ಮವು ರಾಜಸವೋ ತಾಮಸವೋ ಅಲ್ಲ, ಸಾತ್ವಿಕವೋ ಅಲ್ಲ. ನನಗೆ ಇದುವರೆಗೆ ಬ್ರಹ್ಮನಿಂದ ಬಂದ 800 ಜನ್ಮಗಳು ನಾನಾ ಯೋನಿಗಳಲ್ಲಿ ಆದವು. ಅವೆಲ್ಲವನ್ನೂ ಮತ್ತೆ ಈಗ ಕಾಣುತ್ತಿರುವೆನು. ಯಾವುದೋ ಒಂದು ಸಂಸಾರ ಮಂಡಲದಲ್ಲಿ ಹಿಂದೆ ಹುಟ್ಟಿದೆನು. ಲೋಕಾಂತರವೆಂಬ ಕಮಲದ ದುಂಬಿಯಾಗಿ ನಂತರ ಒಬ್ಬ ವಿದ್ಯಾಧರಿಯಾದೆನು. ಆಗ ಅಶುಭ ವಾಸನೆಗಳು ಬಲಿತುದರ ಫಲವಾಗಿ ನಾನು ಮಾನುಷಿಯಾದೆನು. ಇನ್ನೊಂದು ಸಂಸಾರ ಮಂಡಲದಲ್ಲಿ ಸರ್ಪರಾಜನ ಹೆಂಡತಿಯಾದೆನು. ಅನಂತರ ಕದಂಬ, ಕುಂದ, ಜಲವೀರ, ಕರಂಜ ವನಗಳಲ್ಲಿ ವಾಸ ಮಾಡುತ್ತಾ ಸೊಪ್ಪು ಸೆದೆಗಳನ್ನು ಕಟ್ಟಿಕೊಂಡು ತಿರುಗುವ ಶ್ಯಾಮಾಶಬರಿಯಾಗಿದ್ದೆನು.
ವನವಾಸಿನಿಯಾದ ಏನೂ ಅರಿಯದ ಮುಗ್ಧಳಾಗಿ ದುಷ್ಕರ್ಮ ಸಂಚಯದಿಂದ ಪತ್ರಹಸ್ತಳು ಪುಷ್ಪಗುಚ್ಛಲೋಚನಳು ಆದ ವನಲತೆಯಾದೆನು. ಪುಣ್ಯಾಶ್ರಮದ ಲತೆಯಾಗಿ ಮುನಿಸಂಗದಿಂದ ಪವಿತ್ರಿಯಾಗಿ ದಾವಾಗ್ನಿಗೆ ಸಿಕ್ಕಿ ದಗ್ಧವಾಗಿ ಯಾರ ಆಶ್ರಮದಲ್ಲಿ ಲತೆಯಾಗಿದ್ದೆನೋ ಅದೇ ಮುನಿಯ ಮಗಳಾದೆನು. ಪುಂಸ್ತ್ವವನ್ನು ಕೊಡುವ ಕರ್ಮಗಳ ಫಲವಾಗಿ ನಾನು ಸುರಾಷ್ಟ್ರದ ರಾಜನಾಗಿ 100 ವರ್ಷ ಇದ್ದೆನು. ತಾಲವೃಕ್ಷಗಳು ತುಂಬಿದ್ದ ಕಚ್ಚ ಪ್ರದೇಶದಲ್ಲಿ ನಡೆದ ರಾಜಪಾಪದ ಫಲವಾಗಿ ಕುಷ್ಠದಿಂದ ಕೆಟ್ಟ ದೇಹವುಳ್ಳ ಹೆಣ್ಣು ಮುಂಗುಸಿಯಾಗಿ 9 ವರ್ಷವಿದ್ದೆನು. ಎಲ್ಲವು ದೇವಿಯೇ, ಸುರಾಷ್ಟ್ರದಲ್ಲಿ 8 ವರ್ಷ ಹಸುವಾಗಿ ದುರ್ಜನರು, ದುಷ್ಟರು, ಅಗ್ನರು, ಬಾಲರು, ಗೋಪಾಲರು ಇವರೊಡನೆ ಲೀಲೆಯಾಡುತ್ತಾ ಇದ್ದೆನು. ಮುಂದೆ ನಾನು ವಿಹಂಗಿಯಾದಾಗ, ಅಂದರೆ ಹಕ್ಕಿಯಾದಾಗ, ವ್ಯಾಧರು ಕಾಡಿನಲ್ಲಿ ಬಲೆ ಹಾಕಿ ಹಿಡಿದರು. ಅದನ್ನು ನಾನು ಬಹು ಕಷ್ಟದಿಂದ ಅಧಮ ವಾಸನೆಯನ್ನು ಕಡಿಯುವಂತೆ ಕಡಿದು ಹಾಕಿದೆನು. ಹೆಣ್ಣು ದುಂಬಿಯಾಗಿ ಕಮಲ ಕೇಸರಗಳ ಶಯ್ಯೆಯಲ್ಲಿ, ಪದ್ಮಗಳ ಮೊಗ್ಗುಗಳೆಂಬ ಕೋಶಗಳಲ್ಲಿ ಕಮಲ ಕೇಸರವನ್ನು ತಿನ್ನುತ್ತಾ ರಹಸ್ಯವಾಗಿ ದುಂಬಿಯೊಡನೆ ವಿಶ್ರಾಂತಿ ಪಡೆದೆನು. ಹರಿಣವಾಗಿ ಉತ್ತುಂಗ ಶೃಂಗಗಳಲ್ಲಿಯೂ ರಮ್ಯವಾದ ವನಸ್ಪತಿಗಳಲ್ಲಿಯೂ ಮನೋಹರವಾದ ಕಣ್ಣುಗಳುಳ್ಳ ಕಿರಾತರಿಂದ ಏಟು ತಿಂದು ನೊಂದ ಹರಿಣಿಯೊಡನೆ ತಿರುಗಿದೆನು. ಸಮುದ್ರದಲ್ಲಿ ಹೆಣ್ಣು ಮೀನಾಗಿ ಅಲ್ಲಿನ ಜಲಪ್ರವಾಹಗಳಿಗೆ ಸಿಕ್ಕಿ ಕೊಚ್ಚಿ ಹೋಗುತ್ತಾ ದಿಗ್ಭ್ರಾಂತಿಪಟ್ಟು ಗಾಳಕ್ಕೆ ಸಿಕ್ಕಿ ಬೆಸ್ತರಿಂದ ಆಮೆಯ ಬೆನ್ನು ಮೂಳೆಯಿಂದ ಮುಖದ ಮೇಲೆ ಹೊಡೆಸಿಕೊಂಡೆನು. ಚರ್ಮಣ್ವತಿ ತೀರದಲ್ಲಿ ಪುಳಿಂದಿ ಅಂದರೆ ಒಂದು ಅನಾಗರಿಕ ಜಾತಿಯ ಹೆಣ್ಣಾಗಿದ್ದು ಮಧುರ ಸ್ವರದಿಂದ ಹಾಡುತ್ತಾ ಸುರತಾಂತದಲ್ಲಿ ನಾಲಿಕೇರ ರಸಾಸವ ಅಂದರೆ ತೆಂಗಿನ ಹೆಂಡವನ್ನು ಕುಡಿದೆನು. ಸಾರಸಿಯಾಗಿ ನನ್ನ ಪತಿಯಾಗಿದ್ದ ಸಾರಸವನ್ನು ಸಸೀತ್ಕಾರ ಮಧುರ ಸ್ವರ ಸುರತಗಳಿಂದ ಯಥೇಚ್ಛವಾಗಿ ಸತ್ಕರಿಸಿದೆನು. ತಾಲ ತಮಾಲ ಕುಂಜಗಳಲ್ಲಿ ಸುಂದರ ನೇತ್ರ ಮುಖಗಳುಳ್ಳವಳಾಗಿ ಕುಡಿದು ಮತ್ತಳಾಗಿ ಅಲೆಯುತ್ತಿರುವ ನೋಟಗಳಿಂದ ಚಂಚಲ ದೃಷ್ಟಿಯಿಂದ ಕಾಂತಾವಲೋಕನವನ್ನು ಮಾಡುತ್ತಿದ್ದೆನು. ಕರಗಿದ ಚಿನ್ನದಂತೆ ಸುಂದರವಾದ ದೇಹವುಳ್ಳ ಅಪ್ಸರೆಯಾಗಿ ಸ್ವರ್ಗದಲ್ಲಿ ಅಬ್ಜಿನಿಯು ಷಟ್ಪದಗಳನ್ನು ಆರಾಧಿಸುವಂತೆ ಎಷ್ಟೋ ಜನ ಸುರರನ್ನು ಆರಾಧಿಸಿದೆನು. ಮಣಿ ಕಾಂಚನ ಮಾಣಿಕ್ಯ ಮುಕ್ತಾ ನಿಖರಗಳುಳ್ಳ ಭೂತಲದಲ್ಲಿ ಕಲ್ಪವೃಕ್ಷಗಳ ತೋಪುಗಳಲ್ಲಿ ಮೇರು ಪರ್ವತದಲ್ಲಿ ತರುಣರೊಡನೆ ಕ್ರೀಡಿಸಿದೆನು. ನೀರು ತುಂಬಿ ನಿಂತಿರುವ ಕಚ್ಚ ದೇಶಗಳಲ್ಲಿ, ಚೆನ್ನಾಗಿ ಬೆಳೆದಿರುವ ಪೊದರುಗಳಲ್ಲಿ, ಸಮುದ್ರ ತೀರದ ಗುಹೆಗಳಲ್ಲಿ ಆಮೆಯಾಗಿದ್ದೆನು. ಅಲೆಗಳಿಂದ ಚಂಚಲವಾದ ಸರಸಿಗಳಲ್ಲಿ ವಿಹರಿಸುತ್ತಾ ಗಾಳಿಗೆ ಅಲೆಯುತ್ತಿರುವ ರೆಕ್ಕೆ ಪುಕ್ಕಗಳಲ್ಲಿ ಕಮಲ ಭ್ರಾಂತಿಯಿಂದ ಬಂದು ಕುಳಿತ ದುಂಬಿಗಳನ್ನು ತೂಗುವ ರಾಜಹಂಸಿಯಾಗಿದ್ದೆನು. ಶಾಲ್ಮಲಿ ದಳದಲ್ಲಿ ಸೇರಿಕೊಂಡು ಆಂದೋಲನ ದರಿದ್ರತೆಯನ್ನು ಅನುಭವಿಸುತ್ತಿರುವ ಮಶಕವನ್ನು, ಸೊಳ್ಳೆಯನ್ನು ಕಂಡು ನಾನು ದೀನಳಾದ ಮಶಕವಾಗಿ ಸೊಳ್ಳೆಯಾಗಿ ಕುಳಿತಿದ್ದೆನು.
ಹಾರುತ್ತಿರುವ ನೀರಿನ ತೆರೆಗಳುಳ್ಳ ಗಿರಿ ನದಿಗಳಲ್ಲಿ ಬಳಕುತ್ತಾ ತಲೆಗೆ ತಲೆ ಸೋಕಿಸಿಕೊಳ್ಳುವ ವೇತಸವಾಗಿ ಅಂದರೆ ಬೆತ್ತವಾಗಿ ಇದ್ದೆನು. ವಿದ್ಯಾಧರಿಯಾಗಿ ಗಂಧಮಾದನ ಮಂದಾರ ಪರ್ವತ ಮಂದಿರಗಳಲ್ಲಿ ಮದನಾತುರರಾದ ವಿದ್ಯಾಧರ ಕುಮಾರರನೇಕರು ನನ್ನ ಕಾಲಿಗೆ ಬೀಳುವಂತೆ ಮಾಡಿದ್ದೆನು. ಕರ್ಪೂರದಿಂದ ಇಟ್ಟಿಡಿದಿರುವ ಹಾಸುಗೆಗಳಲ್ಲಿ ವಿಯೋಗ ವ್ಯಸನದಿಂದ ಅಳುತ್ತಾ ಇಂದು ಬಿಂಬಗಳಲ್ಲಿ ಶಶಿಪ್ರಭೆಯು ಹೊರಳಾಡುವಂತೆ ಎಷ್ಟು ಬಿದ್ದು ಎಷ್ಟೋ ಕಾಲ ಹೊರಳಾಡುತ್ತಿದ್ದೆನು. ಹಲವು ತೆರದ ದುಃಖಗಳಿಂದ ಕೂಡಿದ ನಾನಾ ಜನ್ಮಗಳಲ್ಲಿ ತಪ್ಪಿಸಿಕೊಳ್ಳಲಾರದೆ ಗಾಳಿಯ ಜಾಡನ್ನು ಹಿಡಿದು ಸಂಚರಿಸುವ ವಾತ ಹರಿಣಿಯಂತೆ ಸಂಸಾರವೆಂಬ ದೀರ್ಘ ತರಂಗಿಣಿಯ ಲಹರಿಗೆ ಸಿಕ್ಕಿ ಊರ್ಧ್ವಗತಿ ಅಧೋಗತಿಗಳಲ್ಲಿ ಒದ್ದಾಡಿದೆನು. ಅಂದರೆ ಕೆಲವೊಮ್ಮೆ ತಿರಿಯ ಜನ್ಮ, ಪ್ರಾಣಿ ಜನ್ಮವನ್ನೂ ಪಡೆದೆ, ಕೆಲವೊಮ್ಮೆ ಮನುಷ್ಯಳಾಗಿ ವಿದ್ಯಾಧರಿಯಾಗಿ ಅಪ್ಸರಸ್ತ್ರೀಯಾಗಿಯೂ ಕೂಡ ಅಲೆದೆ ಅನಂತರ ಪುನಃ ಪ್ರಾಣಿ ಜನ್ಮವನ್ನು ಪಡೆಯಬೇಕಾಯಿತು. ಈ ರೀತಿಯಾಗಿ ದೀರ್ಘ ತರಂಗಿಣಿಯ ಲಹರಿಗೆ ಸಿಕ್ಕಿ ಊರ್ಧ್ವಗತಿ ಅಧೋಗತಿಗಳಲ್ಲಿ ಒದ್ದಾಡಿದೆನು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಜನ್ಮಾಂತರದ ವರ್ಣನ ಎಂಬ 27ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.